ಗಗನಚುಕ್ಕಿ ಫಾಲ್ಸ್ ಕೆಳಗೆ ಈಜಲು ತೆರಳಿದ್ದ ಮಿಲಿಟರಿ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬ ಮೃತಪಟ್ಟಿರುವ ಘಟನೆಯೊಂದು ಭಾನುವಾರ ಸಂಜೆ ಜರುಗಿದೆ. ಗುಜರಾತ್ ರಾಜ್ಯದ ಬಾನಾಸಕಾಂಠ ಜಿಲ್ಲೆಯ ಪಾಲಾನ್ಪುರ್ ತಾಲೂಕಿನ ದಾಣಾದಾ ಗ್ರಾಮದ ನಿವಾಸಿ ಚಾದರಿ ಕಾಶಿಕ್ ಕುಮಾರ್ ಗಗನಚುಕ್ಕಿ ಫಾಲ್ಸ್ನಲ್ಲಿ ಮೃತಪಟ್ಟ ದುರ್ದೈವಿಯಾಗಿದ್ದಾರೆ. ಬೆಂಗಳೂರಿನ ಸಿಎಂಪಿ ಸೆಂಟರ್ ಮತ್ತು ಸ್ಕೂಲ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಆರು ಜನ ಮಿಲಿಟರಿ ಪೊಲೀಸ್ ಕಾನ್ಸ್ಟೇಬಲ್ ಸ್ನೇಹಿತರೊಂದಿಗೆ ಭಾನುವಾರ ಬೆಳಗ್ಗೆ ವಿಶ್ವಪ್ರಸಿದ್ಧ ಪ್ರವಾಸಿ ತಾಣವಾದ ತಾಲೂಕಿನ ಶಿವನಸಮುದ್ರ ಗಗನಚುಕ್ಕಿ ಫಾಲ್ಸ್ನಲ್ಲಿ ನೀರು ಬೀಳುವ ಸ್ಥಳದಲ್ಲಿ ಈಜಲು ತೆರಳುವ ವೇಳೆ ಚಾದರಿ ಕಾಶಿಕ್ ಕಾಣೆಯಾಗಿದ್ದು, ಈ ಸಂಬಂಧ ಅವರ ಸ್ನೇಹಿತ ನಿಖಿಲ್ ಬಾರಾಲಾರವರು ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಭಾನುವಾರ ಸಂಜೆ ಕಾಣೆಯಾಗಿರುವ ಬಗ್ಗೆ ದೂರು ದಾಖಲು ಮಾಡಿದ್ದರು. ಸೋಮವಾರ ಬೆಳಿಗ್ಗೆ ಪಿಎಸ್ಐ ವಿಸಿ ಅಶೋಕ್ ಮತ್ತು ಸಿಬ್ಬಂದಿಗಳು ಫಾಲ್ಸ್ನ ಸುತ್ತಮುತ್ತ ಹುಡುಕಾಡಿದ ವೇಳೆ ನೀರಿನಲ್ಲಿ ಮೃತದೇಹ ಕಂಡುಬಂದು ನುರಿತ ಈಜುಗಾರರ ಸಹಾಯದಿಂದ ಮೃತದೇಹವನ್ನು ಮೇಲೆತ್ತಿ ಪಟ್ಟಣದ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ವಾರಸುದಾರರಿಗೆ ಮೃತದೇಹವನ್ನು ಹಸ್ತಾಂತರಿಸಲಾಗಿದೆ. ಈ ಸಂಬಂಧ ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.